ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಭೀಮಸಿ ಮಗದುಮ ಅವರು ಹೊಸ ಇನೋವಾ ತೆಗೆದುಕೊಂಡಿರುವ ಕಾರಣ ಅಭಿಮಾನಿಗಳಿಂದ ಸಂಭ್ರಮಾಚರಣೆ. ಬೆಳಗಾವಿ ರಾಜಕೀಯ ರಂಗದಲ್ಲಿ ಗೆದ್ದತ್ತಿನ ಬಾಲ ಹಿಡಿಯುವ ಇಂತಹ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಭೀಮಸಿ ಮಗದುಮ್ ಅವರು ಇಲ್ಲಿಯವರೆಗೂ ಜನಸೇವೆ ಜನಾರ್ದನ ಸೇವೆ ಎನ್ನುವ ಬಹಳ ಅಪರೂಪದ ವ್ಯಕ್ತಿಯು ಕಷ್ಟ ಅಂತ ಬಂದಿರುವ ಜನಸಾಮಾನ್ಯರಿಗೆ ದಾರಿದೀಪವಾಗಿರುವವರು, ನೆಚ್ಚಿನ ನಾಯಕರು ಹೊಸ ಇನೋವಾ ಕ್ರಿಸ್ಟಾ ಕಾರನ್ನು ತೆಗೆದುಕೊಂಡ ಕಾರಣ ಅವರ ನೂರಾರು ಅಭಿಮಾನಿಗಳಿಂದ ಸಂಭ್ರಮಾಚರಣೆ ಮಾಡಿದ್ದು ವಿಶೇಷವಾಗಿ ಕಂಡುಬಂದಿತ್ತು. ಶೋರೂಮ್ಗೆ ಕಾರನ್ನು ತರಲು ಹೋದಾಗ ನೂರಾರು ಸ್ನೇಹಜೀವಿಗಳು ಸೇರಿ ಅಭಿನಂದಿಸಿದರು. ಈ ಸಂದರ್ಭದಲ್ಲೆಲ್ಲ ಸಮಾಜದ ಊರಿನ ಹಿರಿಯರು, ರಾಜಕೀಯ ಮುಖಂಡರು, ಯುವಕರು, ಇನ್ನು ಅನೇಕ ಮುತ್ಸದಿಗಳು ಉಪಸ್ಥಿತರಿದ್ದರು.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು, ಊರನ್ನೇ ಬೆಳಗೋ ವಜ್ರ ನೀನು. ಬಾಗುವುದು ಭರಸಿಡಿಲು, ಎದುರುಗಡೆ ನೀನಿರಲು.